Hello friends, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಲಕ್ಕಿ ಕೊಟ್ಟಿರೋ ಚಿನ್ನದ ಪದಕನ ಬೀರಲಿಕ್ಕಕ್ಕೆ ಅಂತ ಸೂರ್ಯ ಮೀನಾ ಒಳಗಡೆ ಬರ್ತಾರೆ. ಈ ಕಡೆ ರೋಹಿಣಿ ಮನೋಜು ನಮಗೆ ಸಿಗ್ಲಿಲ್ಲವಲ್ಲ ಅಂತ ಅಂತ ಬೇಜಾರಲ್ಲಿ ಹೊಟ್ಟೆ ಕಿವುಚ್ಕೊಂತ ಇರ್ತಾರೆ. ಈ ಕಡೆ ಸೂರ್ಯ ಇದನ್ನ ಜೋಪಾನವಾಗಿ ಇಕ್ಕಮ್ಮ, ಮನೇಲಿರೋ ಚಿನ್ನಗಳೆಲ್ಲ ಡೂಪ್ಲಿಕೇಟ್ ಚಿನ್ನಗಳಾಗಿದ್ದಾವೆ, ಇದನ್ನು ಹಾಗೆ ಆದೀತು, ಹುಷಾರಾಗಿ ತೆಗ್ದಿಕ್ಕು ಅಂತ ಹೇಳಿದಾಗ ಸರಿ ರೀ ಆಯಿತು ಅಂತ ಇಟ್ಬಿಟ್ಟು ಲಾಕರಲ್ಲಿ ಆ ಬೀರಲ್ಲಿ ಇಕ್ಕಿ ಲಾಕ್ ಮಾಡಿ ನೀಟಾಗಿ ಇಟ್ಕೊತಾಳೆ ಬೀಗನ. ಆಗ ಸೂರ್ಯ, ನೋಡಮ್ಮ ಮೀನಾ, ಲಕ್ಕಿ ನಾಳೆ ಹೋಗ್ತಾರೆ, ಅವ್ರು ಹೋದ್ಮೇಲೆ ನಾನು ಚೈನ್ ವಿಷಯನ ಮನೆಯಲ್ಲಿ ಚರ್ಚೆ ಮಾಡೇ ಮಾಡ್ತೀನಿ, ನೀನು ಅವಾಗ ಬೇಡ ಅನ್ಬಾರ್ದು ಅಂತಂದಾಗ, ಹೌದು ರೀ ಸರಿ ಆಯಿತು ಚರ್ಚೆ ಮಾಡೋಣ, ಆದರೆ ಮನೋಜ್ ಅವರೇ ತೊಗೊಂಡಿದ್ದಾರೆ ಅಂತ ಏನು ಸಾಕ್ಷಿ ಅಂತಂದಾಗ, ಅವನೇ ಇದಕ್ಕೆಲ್ಲ ಕಾರಣ, ನಾನು ಚರ್ಚೆ ಮಾಡೇ ಮಾಡ್ತೀನಿ ನಾಳೆ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ತಾಳೆ. ಬೆಳಗಾದ್ಮೇಲೆ ಲಕ್ಕಿನ ಊರಿಗೆ ಬಿಟ್ಟು ಬರೋಕ್ಕೆ ಅಂತಂತ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಿಟ್ಟು ಬರ್ತಾನೆ ಕಾರಲ್ಲಿ ಕರ್ಕೊಂಡೋಗಿ. ಅವಾಗ ಲಕ್ಕಿ ಕೇಳ್ತಾಳೆ, ಯಾಕೋ ಈಗ ಸಪ್ಪಗಿದೆಯಾ, ಇವಾಗಾದರೂ ನಿಜ ಹೇಳು ಅಂತಂದಾಗ, ಅದು ಲಕ್ಕಿ, ನೀನು ಹುಟ್ಟಿದ ಹಬ್ಬಕ್ಕೆ ನಾನು ಚಿನ್ನದ ಚೈನ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ಅದು ನನ್ನ ಕೈಯಲ್ಲಿ ಆಗಲಿಲ್ಲ. ನೀನು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೀಯ, ಆದರೆ ನಿನಗೆ ಇದೊಂದು ಚಿನ್ನದ ಚೈನ್ ತಂದು ಕೊಡೋಕ್ಕಾಗಲಿಲ್ಲ ಅಂತಂದಾಗ, ಅಯ್ಯೋ ಕಂದ ಇಷ್ಟೇನಾ, ನೀನು ಆ ಚೈನ್ ತಂದು ಕೊಟ್ಟಿದ್ರು ನನಗೆ ಅಷ್ಟು ಖುಷಿ ಆಗ್ತಿದ್ದೋ ಇಲ್ಲೋ, ನನ್ನ ಬಾಲ್ಯ ಸ್ನೇಹಿತರನ್ನ ನೀನು ತಂದು ಕೊಟ್ಟಿದ್ದು ನನಗೆ ತುಂಬಾ ಖುಷಿ ಆಯಿತು, ಅದಕ್ಕೆ ತಾನೇ ನಾನು ಪರಂಪರೆಯಿಂದ ಬಂದಿರೋ ಆ ಚಿನ್ನದ ಪದಕನ ನಿನಗೆ ಕೊಟ್ಟಿರೋದು, ಜೋಪಾನವಾಗಿ ನೋಡ್ಕೋ, ಬೇಜಾರಾಗಬೇಡ ಅಂತ ಹೇಳ್ತಾಳೆ. ಆದರೂ ನಿನಗೆ ತಂದು ಕೊಡಬೇಕು ಅಂತ ನಾನು ತುಂಬ ಆಸೆ ಇತ್ತು ಅಂತ ಅಂದಾಗ, ನಾನು ಆಸೆ ಪಟ್ಟಿದ್ದು ತಪ್ಪ ಅಂದಾಗ, ನೀನು ಆಸೆ ಪಟ್ಟಿದ್ದು ತಪ್ಪಲ್ಲ, ಆದರೆ ನನಗೆ ಕೊಡ್ತೀನಿ ಅಂದಿದ್ದು ತಪ್ಪು, ನಿನ್ನ ನಂಬ್ಕೊಂಡು ಮನೆಯಲ್ಲಿ ನಿನಗೆ ಅಂತ ಒಬ್ಳು ಇದ್ದಾಳೆ ಮೀನಾ, ಅವಳಿಗೆ ತಂದ್ಕೊಡು, ಅವಳು ತುಂಬ ಖುಷಿ ಪಡ್ತಾಳೆ, ನಿನಗೆ ಗೊತ್ತಿಲ್ವಾ ನಿಮ್ಮಮ್ಮನ ಬುದ್ಧಿ, ಮೀನಾಗೆ ಹೇಗೆ ಟ್ರೀಟ್ ಮಾಡ್ತಾಳೆ ಅಂತ, ಅವಳಿಗೆ ನೀನೇ ಎಲ್ಲ, ನೀನು ಅವಳು ಬರೀ ಕತ್ತಲ್ಲಿ ಕರಿಮಣಿನೇ ಹಾಕೊಂಡಿದ್ದಾಳೆ, ಅವಳಿಗೆ ನೀನು ಚಿನ್ನದ ಚೈನ ತಂದ್ಕೊಡು, ಅವಳು ತುಂಬ ಖುಷಿ ಪಡ್ತಾಳೆ ಅಂತ ಹೇಳ್ತಾಳೆ. ಸರಿ ಆಯಿತು ಲಕ್ಕಿ, ನೀನು ಹುಷಾರಾಗಿ ಹೋಗು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ಕೋಪದಲ್ಲಿ ಮನೆಗೆ ಬರ್ತಾನೆ. ಈ ಕಡೆ ಮನೆಯಲ್ಲಿ ರೋಹಿಣಿ ಮತ್ತು ಮನೋಜು ಕೆಲ್ಸಕ್ಕೆ ಹೋಗಬೇಕು ಅಂತ ಹೊರಡ್ತಾ ಇರ್ತಾರೆ. ಇನ್ನೇನು ಮನೆಯಿಂದ ಹೊರಡಬೇಕು, ಅಲ್ಲಿಗೆ ಸೂರ್ಯ ಬಂದ್ಬಿಟ್ಟು ಓಡ್ ಬಂದು ಡೋರ್ನ ಕ್ಲೋಸ್ ಮಾಡ್ತಾನೆ. ಯಾಕೋ ಕ್ಲೋಸ್ ಮಾಡಿದೆ, ನಾವು ಕೆಲ್ಸಕ್ಕೆ ಹೋಗಬೇಕು ತೆಗಿಯೋ ಅಂತ ಅಂದಾಗ, ಮನೆಯಲ್ಲಿ ಒಂದು ಸ್ವಲ್ಪ ಚಿಕ್ಕ ಚರ್ಚೆ ಆಗಬೇಕು ಬಾ ಅಂತ ಹೇಳ್ತಾನೆ. ಏನದು ಅಂತಂದಾಗ, ನಿನಗೆ ಎಲ್ಲ ಗೊತ್ತಾಗುತ್ತೆ ಬಾರೋ ಬಾ ಅಂತಂತ ಕರೀತಾನೆ. ಆಗ ಅಲ್ಲಿಗೆ ರಂಗನಾಥ್ ಬಂದ್ಬಿಟ್ಟು, ಯಾಕಪ್ಪ ಏನಾಯ್ತು ಅಂತ ಅಂದಾಗ, ಒಂದು ವಿಷಯದ ಬಗ್ಗೆ ಚರ್ಚೆ ಆಗ್ಬೇಕು ಕಣಪ್ಪ ಅಂತಂದಾಗ, ಏನದು ಅಂತಂದಾಗ, ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು ಇವನಿಗೇನೋ ಹುಚ್ಚಿಡ್ದಿದೆ, ಡೋರ್ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ನಾಟಕ ಮಾಡ್ತಿದ್ದಾನೆ ಅಂತಂದಾಗ, ಹುಚ್ಚ ಹುಚ್ಚು ಬಿಡಿಸ್ತೀನಿ ನೋಡಿ ಅಂತ ಹೇಳ್ತಾನೆ. ಏನದು ಅಂತಂದಾಗ, ನಿನ್ನೆ ನಾನು ಲಕ್ಕಿಗೆ ಚಿನ್ನದ ಚೈನು ಕೊಡಿಸ್ಬೇಕು ಅಂತ ಇದ್ದೆ, ಆಗ ಶ್ರುತಿ ಕೊಡಿಸ್ಲಿಲ್ಲಲ್ಲ ಅಂತ ಹೇಳಿದಾಗ, ಇಲ್ಲೇ ಇರೋದು ಮ್ಯಾಟ್ರು ಸೊಂಪ ಪುಡಿ ಅಂತ ಹೇಳ್ತಾನೆ. ಅಪ್ಪ ನಿನ್ನ ಹತ್ರ ನಾವು ಚಿನ್ನದ ಚೈನ್ ಇಸ್ಕೊಂಡಿದ್ವಲ್ಲ ಇದಕ್ಕೇನೆ ಅಪ್ಪ, ಆದರೆ ಅದು ನಿನ್ನೆನೆ ಕೊಟ್ನಲ್ಲ ನಿನಗೆ ಅಂತ ಹೇಳ್ತಾನೆ. ಇಲ್ಲೇ ಇರೋದಪ್ಪ ಮ್ಯಾಟ್ರು ಅಂತ ಹೇಳ್ತಾನೆ. ಓ ಒಡವೆ ಇಸ್ಕೊಂಡ್ವಲ್ಲ ಅದು ಒಡವೆನೇ ಅಲ್ಲ ಅಂತ ಹೇಳ್ತಾನೆ. ಅದನ್ನ ಕೇಳಿ ಶಾಂತಿ ಮತ್ತೆ ಮನೋಜ್ಗೆ ಫುಲ್ ಗಾಬರಿ ಆಗುತ್ತೆ. ಅವಾಗ ರಂಗನಾಥ್, ಏನೋ ಹೀಗೆ ಹೇಳ್ತಿದ್ಯಾ, ಅದು ಚಿನ್ನದ ಒಡವೆ ತಾನೇ ಅಂತಂದಾಗ, ನಾವು ಹಾಗೆ ಅನ್ಕೊಂಡು ಅದನ್ನ ಅಡ್ವಿಟ್ಬಿಟ್ಟು ನಾವು ಚಿನ್ನದ ಚೈನ ಲಕ್ಕಿಗೆ ಅಂತ ಮಾಡ್ಸಕ್ಕೆ ಅಂತ ಹೋದ್ವಿ, ಆದ್ರೆ ಬಂಗಾರದ ಅಂಗಡಿಯವರು ನಮಗೆ ತುಪುಕ್ ತುಪುಕ್ ಅಂತ ಬಾಯಿಗೆ ಬಂದಾಗ ಉಗಿದ್ರು, ಜೈಲಿಗೆ ಒಂದು ಹೋಗೋದ್ ಬಾಕಿ ಇತ್ತು, ಅದು ನಕಲಿ ಒಡವೆ ಕಣಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಮೀನನ ಹತ್ರ ಇರೋ ಒಡವೆನೆಲ್ಲ ಇಸ್ಕೊಂಡು ನೋಡ್ಬಿಟ್ಟು, ಹೌದು ಇದು ನಕಲಿ ಒಡವೆ ಅಂತ ಹೇಳ್ತಾನೆ. ಏನೇ ಇದು ಶಾಂತಿ ಅಂತ ಕೇಳಿದಾಗ ನಮ್ಮ ಕತೆ ಮುಗೀತು ಅಂತ ಅನ್ಕೊಂತಾಳೆ. ನನ್ಗೇನ್ರಿ ಗೊತ್ತು, ಅವಳು ಹೇಗ್ ಕೊಟ್ಲೋ ನಾನು ಹಾಗೇ ಹೋಗಿ ಬೀರಲ್ಲಿಕ್ತೆ, ನೀವು ಕೇಳಿದ ತಂದು ಕೊಟ್ಟೆ ಅಷ್ಟೇ, ನನ್ಗೇನು ಗೊತ್ತಿಲ್ಲಪ್ಪ ಇದ್ರದ್ದು ಅಂತ ಹೇಳ್ತಾಳೆ. ಆಗ ಸೂರ್ಯ ಬೀರು ತಾನಾಗೆ ತೆಗ್ದ್ಬಿಟ್ಟು ಒಡವೆ ಚೇಂಜ್ ಮಾಡಿರ್ಬೇಕಲ್ಲ ಅಂತಂದಾಗ, ಹೌದು ಇರ್ಬೋದೇನೋ, ನಿನ್ ಹೆಂಡತಿ ಪದೇ ಪದೇ ತವ್ರ ಮನೆಗೆ ಹೋಗ್ತಿದ್ಲಲ್ಲ, ಒಂದ್ ಒಡವೆ ಹಾಕೊಳ್ಳೋದು ಚೇಂಜ್ ಮಾಡೋದು, ನಕಲಿ ಒಡವೆ ಹಾಕೊಂಬಂದು ಎಕ್ಸ್ಚೇಂಜ್ ಮಾಡ್ತಾ ಇದ್ಲು ಅನ್ಸುತ್ತೆ, ಇವಾಗ ಅರ್ಥ ಆಯ್ತು ಏನಕ್ಕೆ ಹೋಗ್ತಾ ಇದ್ಲು ಅಂತ. ಅವತ್ತು ದೊಡ್ಡದಾಗಿ ನನ್ಗೆ ಈ ಒಡವೆ ಬೇಡ ಅಂತಂತ ಬಿಚ್ಕೊಟ್ಲು, ಇದನ್ನೆಲ್ಲ ನನ್ನ ತಲೆ ಮೇಲೆ ಹಾಕಕ್ಕೆ ಅಲ್ವೇನೆ ಅಂತಂದಾಗ ಮನೋಜು ಕೂಡ ಹೌದೌದು ಏನಕ್ಕೆ ಒಡವೆ ಬಿಚ್ಕೊಟ್ಲು ಅಂತ ನಾನು ಹಾಗೆ ಅನ್ಕೊಂಡಿದ್ದೆ ಅಂತ ಅಂತಾನೆ. ಆಗ ರೋಹಿಣಿ ಮುಂದೆ ಬಂದ್ಬಿಟ್ಟು, ಮೀನಾ ಅವರೇ ನೀವು ಹೀಗೆ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಹೂ ಮಾರಿದ ದುಡ್ಡಲ್ಲಿ ಕಾರ್ ಹೇಗೆ ಕೊಡಿಸ್ತೀರಾ ಅಂತ ಅನ್ಕೊಂಡಿದ್ದೆ, ಹೀಗ್ ಮಾರ್ಬಿಟ್ಟು ನೀವು ಕಾರ್ ಕೊಡ್ಸಿರೋದಾ ಅಂತ ಕೇಳ್ತಾಳೆ. ಆಗ ಮೀನಾಗೆ ತುಂಬಾ ಕೋಪ ಬಂದ ವಿಷಯ ಏನು ಅಂತ ಗೊತ್ತಿಲ್ದೇನೆ ಏನೇನೋ ಮಾತಾಡ್ಬೇಡಿ ಅಂತ ಹೇಳ್ತಾಳೆ. ಸರಿ ಆಯ್ತು, ಏನ್ ವಿಷಯ ಅಂತ ಹೇಳಿ ನಾವು ಕೇಳಿಸ್ಕೊಂತೀವಿ, ನೀವು ಒಡವೆ ಮಾರ್ಬಿಟ್ರಾ ಅಂತ ರೋಹಿಣಿ ಹೇಳ್ದಾಗ ಸೂರ್ಯ, ಏ ಪೌಡ್ರಮ್ಮ ನೀನ್ ಎಂತ ಫ್ರಾಡ್ ಅನ್ನೋದು ನನಗೆ ಚೆನ್ನಾಗ್ ಗೊತ್ತು ಅಂತ ಹೇಳ್ತಾನೆ. ಅವಾಗ ಮನೋಜ್, ಏ ನನ್ನ ಹೆಂಡತಿ ಬಗ್ಗೆ ಆತರ ಎಲ್ಲ ಮಾತಾಡ್ಬೇಡ ಅಂತ ಹೇಳ್ತಾನೆ. ನನ್ನ ಹೆಂಡತಿ ಬಗ್ಗೆ ಮಾತಾಡೋದನ್ನ ನಿಲ್ಸಕ್ ಹೇಳು, ನನ್ನ ಹೆಂಡತಿ ಈಗ್ಲೂ ತನ್ನ ಹೂ ಮಾರಿದ ದುಡ್ಡಲ್ಲೇ EMI ಕಟ್ತಾ ಇದ್ದಾಳೆ, ಅವಳು ಆತರ ಮಾಡೋ ಬುದ್ಧಿ ಇಲ್ಲ. ಜೋರ್ ಜೋರಾಗಿ ಬಾಯ್ ಮಾಡ್ತಾ ಸೂರ್ಯ ಮಾತಾಡ್ತಾ ಇರ್ತಾನೆ. ಈ ಕಡೆ ರಂಗನಾಥ್, ಏ ಶಾಂತಿ ಏನಾಯ್ತು ಹೇಳೆ ಅಂತ ಹೇಳಿದಾಗ, ನನ್ಗೇನ್ ಗೊತ್ತು, ಈ ಮೀನನ್ನ ಕೇಳಿ, ಈ ಮೀನನ್ನೇ ಮಾರಿರ್ಬೇಕು ಅಂತಂದಾಗ, ಅತ್ತೆ ನಮ್ಮ ಮನೇಲಿ ಊಟಕ್ಕೆ ಗತಿ ಇಲ್ಲ ಅಂತ ಅಂದ್ರೂ ನಾವು ಉಪವಾಸ ಮಲ್ಕೊಂತೀವಿ, ಈ ಥರ ಕರ್ಮದ ಕೆಲಸ ಎಲ್ಲ ಮಾಡಲ್ಲ ಅಂತ ಹೇಳ್ತಾಳೆ. ಯಾರಿಗೆ ಹೇಳ್ತಿದೀಯ ಸುಳ್ಳು, ನಿಮ್ಮ ಮನೇಲಿರೋದೆಲ್ಲರೂ ಕಳ್ರೆ ಅಂತ ಹೇಳಿದಾಗ ಏನು ಹೇಳ್ತಿದ್ದೀರಾ ಅಂತಂದಾಗ, ನಿನ್ನ ತಮ್ಮ ಇದ್ದಾನಲ್ಲ, ನಿನಗೆ ಗೊತ್ತಿಲ್ದೇನೆ ನಿನ್ನ ಚೈನೆಲ್ಲ ಬದಲಾಯಿಸ್ಬಿಟ್ಟು ಮಾರಿರ್ಬೇಕು, ಅವನೇ ಮಾಡಿರ್ಬೇಕು, ಹೋಗಿ ಕೇಳೋಗು ಚೆನ್ನಾಗಿ ಬಾಯ್ ಬಿಡ್ತಾನೆ ಅಂತ ಹೇಳ್ತಾನೆ. ಅತ್ತೆ ಅಂತ ಜೋರಾಗಿ ಕೂಗ್ತಾಳೆ. ಆವಾಗ ಸೂರ್ಯ, ಸುಮ್ಮನೆ ಇರಮ್ಮ, ನಾನು ಬಾಯ್ ಬಿಡಿಸ್ತೀನಿ ನೋಡಿ ಇವಾಗ ಯಾರು ಏನು ಮಾಡಿದ್ದಾರೆ ಅಂತಂತ ಹೇಳ್ತಾನೆ. ಶಾಂತಿ ಒಡವೆ ಹಾಕೊಂಡಳಿಂದ ಅವಳು ತೋರ್ ಮನೆಗೆ ಹೋಗಿಲ್ಲ, ಅವಳ ಬಗ್ಗೆ ಆ ಥರ ಎಲ್ಲ ಮಾತಾಡ್ಬೇಡ ಅಂತ ಹೇಳ್ತಾಳೆ. ಅಮ್ಮ ಕೊಟ್ಟಿರೋ ಒಡವೆ ಹೇಗೆ ಬದಲಾಯಿತು ಅಂತಂದಾಗ, ಯಾರಿಗೆ ಗೊತ್ತು, ನಿಮ್ಮ ಅಮ್ಮನೇ ಬದಲಾಯಿಸ್ಕೊಂಡ್ ಬಂದಿದ್ದಾರೇನೋ ಅಂತಂದಾಗ, ನಮ್ಮಮ್ಮನ ಬಗ್ಗೆ ಆ ಥರ ಎಲ್ಲ ಮಾತಾಡ್ಬೇಡ, ಮಾತಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ ಅಂತ ಬೈತಾನೆ. ಅಯ್ಯೋ ರೀ, ಅತ್ತೆ ಬಗ್ಗೆ ಆ ಥರ ಎಲ್ಲ ಮಾತಾಡಿದ್ದಲ್ಲ, ಒಡವೆ ಅಂಗಡಿನ ಏನಾದರೂ ಬದಲಾಯಿಸಿದಾನೇನೋ ಅಂತ ಹೇಳ್ದೆ ಅಂತ ಹೇಳ್ತಾಳೆ. ಅತ್ತೆಗೆ ಬೇರೆ ವಯಸ್ಸಾಗಿದೆ ಅಲ್ವಾ, ದುಡ್ಡೆಲ್ಲ ಇಸ್ಕೊಂಡ್ಬಿಟ್ಟು ಮೋಸ ಮಾಡಿದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳಿದಾಗ ಅಲ್ಲಿಗೆ ರವಿ ಬಂದ್ಬಿಟ್ಟು, ಏನಮ್ಮ ನೀನು ಇಷ್ಟ ತನಕ ಅತ್ತಿಗೆ ಬಗ್ಗೆ ಮಾತಾಡಿದೆ, ಇವಾಗ ಅಜ್ಜಿ ಬಗ್ಗೆ ಮಾತಾಡ್ತಿದ್ಯಾ, ನಿನ್ಗೇನು ಗೊತ್ತಿಲ್ಲ ಅಂತಂದ್ರೆ ಸುಮ್ಮನೆ ಇರು ಅಂತ ಅಂತಾನೆ. ನಾನು ಸುಮ್ಮನೆ ಇದ್ದೆ ಕಣೋ, ನಿಮ್ಮ ಅಪ್ಪನೇ ಇದೆಲ್ಲ ಮಾತಾಡಿದ್ದು, ನನಗೇನು ಗೊತ್ತಿಲ್ಲಪ್ಪ, ನಾನು ಸುಮ್ಮನೆ ಇರ್ತೀನಿ ಅಂತ ಸುಮ್ಮನೆ ಇದ್ಬಿಡ್ತಾಳೆ. ಆಗ ಶ್ರುತಿ, ಸರಿ ಹಾಗಾದ್ರೆ ಇಷ್ಟೊಂದು ಯಾಕೆ ಟೆನ್ಷನ್ ತಗೊಂತೀರಾ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಅಂದಾಗ ಮನೋಜ್ಗೆ ಫುಲ್ ಗಾಬರಿ ಆಗ್ಬಿಟ್ಟು, ಅಯ್ಯೋ ಪೊಲೀಸವ್ರಿಗೆಲ್ಲ ಏನಕ್ಕೆ ಅಂತ ಹೇಳ್ತಾನೆ. ಅವಾಗ ರವಿ, ನೀನ್ ಯಾಕೋ ಟೆನ್ಷನ್ ಆಗ್ತೀಯಾ ಅಂತಂದಾಗ, ಅಲ್ಲ ನಮ್ಮನೆ ವಿಷಯಕ್ಕೆ ಪೊಲೀಸವ್ರು ಯಾಕೆ ಅಂತ ಹೇಳ್ದೆ ಅಂತ ಅಂತಾನೆ. ಆಗ ರಂಗನಾಥ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಒಳ್ಳೇದು, ಅವರು ಸಾರ್ವಜನಿಕ ರಕ್ಷಣೆಗೆ ಇರೋದು ಅಂತ ಹೇಳಿದಾಗ, ಅಪ್ಪ ಅದೇನೋ ಬೇಡ, ನಾನೇ ಇದನ್ನ ಒಂದು 4 ದಿನದಲ್ಲಿ ಕಂಡುಹಿಡಿತೀನಿ ಅಂತ ಹೇಳ್ತಾನೆ ಸೂರ್ಯ.
ಆಮೇಲೆ ಎಲ್ಲರೂ ಅವ್ರವ್ರ ಕೆಲಸಕ್ಕೆ ಅಂತ ಹೋದಾಗ ಈ ಕಡೆ ಮನೋಜ್ ಶಾಂತಿ ಹತ್ರ ಹೋಗ್ಬಿಟ್ಟು, ಅಮ್ಮ ನೀನು ಸೂಪರ್ ಕಣಮ್ಮ, ಹೇಗೆ ಎಲ್ಲದನ್ನು ಆ ಮೀನನ ಮೇಲೆ ತಲೆ ಮೇಲೆ ಹಾಕ್ಬಿಟ್ಟೆ, ನೀನು ಸೂಪರ್ ಕಣಮ್ಮ, ಹೀಗೆ ಇರೋಣ ನಾವು ಡೈಲಿ, ಅವಳಿಗೆ ಹಂಗೆ ಆಗಬೇಕು ಅಂತ ಹೇಳ್ತಾನೆ. ನೀನೇನೋ ಇಷ್ಟೊಂದು ಖುಷಿಯಾಗಿದೆಯಾ, ಅವ್ನು ಹೇಳಿದ್ ಕೇಳಿಸ್ಕೊಂಡಿಲ್ವಾ, 4 ದಿನದಲ್ಲಿ ಕಂಡುಹಿಡಿತೀನಿ ಅಂತ ಅಂದಿದ್ದಾನೆ, ಅವನು ಹೇಳಿರೋ ಕೆಲಸನ ಮಾಡದೆ ಬಿಡಲ್ಲ ಅವನು, ಫಸ್ಟು ಆ ಚೈನ್ನ ತೊಗೊಂಬ ಅಂತ ಹೇಳಿದಾಗ ಹೇಗಮ್ಮ ಚೈನ್ ತೊಗೊಂಬರಲಿ ಅಂತಂದಾಗ, ನಿನ್ಗೆ ಇಷ್ಟೊಂದು ಸಹಾಯ ಮಾಡಿದ್ದೀನಿ ತಾನೇ, ಹೋಗಿ ಅದೆಲ್ಲ ನನಗೇನು ಹೇಳ್ಬೇಡ, ಹೋಗಿ ಈ ವಿಷಯ ಎಲ್ಲರಿಗೂ ಗೊತ್ತಾಗೋಕ್ಕಿಂತ ಮುಂಚೆ ಆ ಚೈನ್ನ ನನಗೆ ತಂದು ಕೊಟ್ಬಿಡು, ಇಲ್ಲ ಅಂತಂದರೆ ಸರಿ ಇರಲ್ಲ ಅಂತಂತ ಬೈದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇದೇನಪ್ಪ ಮಾಡೋದು, ಇದು ನನ್ನ ಕುತ್ತಿಗೆಗೆ ಬಂತಲ್ಲ ಅಂತ ಮನೋಜ್ ಟೆನ್ಷನ್ ಆಗ್ತಾನೆ. ಮುಂದೆ ಏನಾಯಿತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.